ಸ್ನೇಹಿತರೆ, ಈಗಾಗಲೇ ಸೂರ್ಯ ಧನುರಾಶಿಯನ್ನು ಪ್ರವೇಶ ಮಾಡಿದ ಈ ದ್ವಾದಶ ರಾಶಿಗಳ ಮೇಲೆ ಯಾವ ಪ್ರಭಾವವನ್ನು ಬೀರ್ತಾನೆ, ಈಗಾಗಲೇ 6 ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟೇನಿ. ಇನ್ನು ಉಳಿದಂಥ 6 ರಾಶಿ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಯಾರಿಗೆ ದೋಷ ಆದ ಅವರಿಗೆ ಸರಳ ಪರಿಹಾರ, 2 ಸಾಲಿನ ಶ್ಲೋಕ ಕೂಡ ಹೇಳ್ಕೊಡ್ತೀನಿ. ಯಾಕಂದರೆ ಒಂದು ಸಲ ನಮಗೇನಾದರೂ ದೋಷ ಬಂದಾಗ ನಾವು ಪರಿಹಾರ ಸರಳವಾಗಿ ಮಾಡ್ಕೊಳ್ಳದೆ ಇದ್ದರೆ ಎಷ್ಟೋ ಎಷ್ಟೋ ತೊಂದರೆಗಳಿಂದ ಸರಳವಾಗಿ ಪಾರಾಗ್ತೀರ. ಅದಕ್ಕಾಗಿ ಈಗ ರಾಶಿ ಬಗ್ಗೆ ಮುಂದುವರಿಸ್ತೇನೆ. ಈಗಾಗಲೇ ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ ರಾಶಿ ಬಗ್ಗೆ ಈ 6 ರಾಶಿ ಬಗ್ಗೆ ತಿಳಿಸ್ಕೊಟ್ಟಿನಿ. ಅಕಸ್ಮಾತ್ ನೋಡಿಲ್ಲ ಅಂದರೆ ನಾನು ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಇನ್ನು ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಗೆ ಸೂರ್ಯದೇವರು ಯಾವ ಪ್ರಭಾವವನ್ನು ಬೀರ್ತಾರೆ? ತುಲಾರಾಶಿಯ ಒಂದು ಜಾತಕವನ್ನು ಅವಲೋಕನವನ್ನು ಮಾಡಿದರೆ ಸೂರ್ಯ ಏಕಾದಶ ಭಾವದ ಅಧಿಪತಿ. ಅಂದರೆ ತುಲಾ ಲಗ್ನಕ್ಕೆ ಏಕಾದಶ ಭಾವದಲ್ಲಿ ಸೂರ್ಯ ಅಧಿಪತ್ಯ ಇರ್ತದೆ. ಈಗ ಮೂರನೇ ಭಾವದಲ್ಲಿ ಅಂದರೆ ತೃತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ತೃತೀಯ ಭಾವವನ್ನು ಜಾತಕದಲ್ಲಿ ನೋಡೋದಾದರೆ ಸಹೋದರ ಸ್ಥಾನ ಅಂತ ಹೇಳ್ತೇವೆ. ಪರಾಕ್ರಮ, ವ್ಯಕ್ತಿ ಯಾವ ರೀತಿ ಎಷ್ಟೊಂದು ಶೌರ್ಯ ಹೊಂದಾನ ಅದನ್ನೆಲ್ಲ ನೋಡಲಿಕ್ಕೆ ನಾವು ತೃತೀಯ ಭಾವವನ್ನು ನೋಡ್ತೀನಿ. ಅಷ್ಟೇ ಅಲ್ಲ, ಸಹೋದರ ಸಹೋದರಿಯರ ಬಾಂಧವ್ಯ ಹೆಂಗಿರ್ತದ ಅದನ್ನು ನೋಡಲಿಕ್ಕೆ, ದೋಷ ಆಗಿದ್ದರೆ ಅಣ್ಣ ತಮ್ಮಂದರಾಗಿರ್ಬೋದು, ಅಕ್ಕ ತಂಗಿಯರ ಜೋಡಿ ಎಲ್ಲವೂ ಜಗಳದಿಂದ ಇರ್ತದೆ, ಅಥವಾ ಎಷ್ಟೋ ವರ್ಷದಿಂದ ಆ ಮಾತೇ ಇರೋದಿಲ್ಲ, ಈ ರೀತಿಯಾಗಿ ಆಗಿರ್ತದೆ. ಹೀಗಾಗಿ ಈ ಸ್ಥಾನದಲ್ಲಿ ಈಗ ಶುಭಗ್ರಹ ಆದಂಥ ಸೂರ್ಯ ಪ್ರವೇಶ ಮಾಡಿದ್ರಿಂದ ಯಾವ ಒಂದು ಫಲವು ಸಿಗ್ತದೆ. ಇಷ್ಟು ದಿನ ನಿಮಗೆ ಸ್ವಲ್ಪ ತೊಂದರೆ ಇತ್ತು, ಈಗ ಬಹಳನೇ ಶುಭ ಯೋಗ ಅಂತಲೇ ಹೇಳ್ತೀನಿ. ಯಾಕಂದರೆ ಇಷ್ಟು ದಿನ ಕಷ್ಟದಿಂದ ಏನಾದರೂ ಯಾವುದಾದ್ರೂ ಕೆಲಸವನ್ನು ನಾವು ಸಂಪನ್ನಗೊಳಿಸ್ಕೊಳ್ಬೇಕು ಅಥವಾ ಏನಾದರೂ ಪಡಿಬೇಕು ಅಂಥೇಳಿ ನೀವು ಇಷ್ಟು ದಿನ ಪರಿಶ್ರಮ ಹಾಕಿ ಮಾಡಿದಂಥ ಕೆಲಸಗಳಿಗೆ ಈಗ ಯಶಸ್ಸು ಸಿಗುವಂಥ ಸಮಯ ಅಂತ ಹೇಳ್ತೀನಿ. ಯಾವುದಾದ್ರೂ ಕೆಲಸ ಆಗಬೇಕು, ಇಂಥದ್ದೇ ಒಂದೊಂದು ಕೆಲಸ ಆಗಬೇಕು ಅಂಥೇಳಿ ಇಷ್ಟು ದಿನ ನೀವು ಶ್ರಮಪಟ್ಟು ಏನಾದರೂ ಒಂದು ಹುದ್ದೆ ಆಗಿರ್ಬೋದು ಅಥವಾ ನೀವು ಏನು ಕಾರ್ಯಕ್ಷೇತ್ರ ಅಂತ ಹೇಳ್ತೀವಿ, ಅಂದರೆ ಕೆಲಸ ಮಾಡುವಲ್ಲಿ ಇಷ್ಟು ದಿವಸ ನೀವು ಶ್ರಮಪಟ್ಟು ಕೆಲಸವನ್ನು ಮಾಡಿ ಮೇಲಿನ ಹುದ್ದೆಗೆ ಪ್ರಯತ್ನ ಪಡ್ತಾ ಇದ್ದರೆ ಅಥವಾ ಬೇರೆ ಕಡೆ ಟ್ರಾನ್ಸ್ಫರ್ ಆಗಬೇಕು ಅಂಥೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಈಗ ಖಂಡಿತವಾಗಿಯೂ ಅದು ಸಿಗುವಂಥ ಯೋಗ ಅದ. ಇನ್ನು ಮದುವೆ ಆಗದೇ ಇರುವಂಥ ಹೆಣ್ಣಾಗಿರ್ಬೋದು, ಗಂಡಸರಾಗಿರ್ಬೋದು, ಯಾರಿಗೆ ಮದುವೆ ಯೋಗ ಇನ್ನುವರೆಗೂ ಕೂಡಿ ಬಂದಿಲ್ಲ ಅಂತಂದರೆ ಈಗ ಸ್ವಲ್ಪ ನೀವು ಶ್ರಮಪಟ್ಟರೆ, ಅಂದರೆ ಸ್ವಲ್ಪ ಹೆಚ್ಚಾಗಿ ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗೂ ಈಗ ಶುಭಯೋಗ ನಿಮಗೆ ಕೂಡಿ ಬಂದದ. ವಿದ್ಯಾರ್ಥಿಗಳಿಗೂ ಒಳ್ಳೆಯ ಅಂಕವನ್ನು ಪಡೀಲಿಕ್ಕೆ ಈಗ ಸುಸಮಯ ಅಂತ ಹೇಳ್ತೀನಿ. ಸ್ವಲ್ಪ ಶ್ರಮಪಟ್ಟು ನೀವು ಅಭ್ಯಾಸವನ್ನು ಮಾಡಿದರೆ ಒಳ್ಳೆಯ ನೀವು ಅಂದುಕೊಂಡಷ್ಟು ಅಂಕಗಳನ್ನ ಖಂಡಿತವಾಗಿ ಪಡಿತೀರಿ. ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಬೇಕು ಅಂದ್ಕೊಂಡು ಇಷ್ಟು ದಿವಸ ಆಗಿರಲಿಲ್ಲ ಅಂದರೆ ಈಗ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗುವಂಥ ಸಮಯ ಕೂಡ ನಿಮಗೆ ಅದ. ಧನುರ್ಮಾಸದಲ್ಲಿ ವಿಶೇಷವಾಗಿ ತುಲಾರಾಶಿಯವರಿಗೆ ವಿಶೇಷ ಯೋಗ ಪ್ರಾಪ್ತಿ ತರಲಿಕ್ಕೆ ತನ್ನ ಸೂರ್ಯದೇವರು. ಅದಕ್ಕಾಗಿ ವಿಶೇಷವಾಗಿ ಸೂರ್ಯನನ್ನು ಆರಾಧನೆ ಮಾಡಬೇಕು ನೀವು. ಅಂದರೆ ಇನ್ನೂ ಹೆಚ್ಚಿನ ಒಂದು ಫಲಿತಾಂಶ ನಿಮಗೆ ದೊರೀತದ. ಅಂದುಕೊಂಡಷ್ಟು ಒಳ್ಳೆಯ ಫಲಿತಾಂಶಗಳು ಸಿಗಬೇಕು ಅಂದರೆ ಖಂಡಿತವಾಗೂ ಈ ಎರಡು ಸಾಲಿನ ಶ್ಲೋಕವನ್ನು ಹೇಳ್ಕೊಡ್ತೀನಿ, ನಿತ್ಯ ಪಾರಾಯಣ ಮಾಡಿ ನೋಡ್ರಿ. ಶ್ಲೋಕ ಹೇಳ್ತೀನಿ, ಬಹಳನೇ ಸರಳದ. ಸಿತಪ್ರಸನ್ನವದನಃ ಪದ್ಮೋದರ ನಿಭಾನನಃ ಸಾಯಂ ದಿವಾ ದಿವ್ಯ ವಪುರ್ನಿರ್ದೇಶೋ ಮಹಾಲಯ. ಇಷ್ಟೇ ಈ ಶ್ಲೋಕ. ನಿಮ್ಮ ಜೀವನಕ್ಕೂ ಒಳ್ಳೆಯ ನಿರ್ದೇಶನ ಸಿಗ್ತದ ಭಗವಂತನಿಂದ. ಈ ಶ್ಲೋಕವನ್ನು ನಿತ್ಯ ನೀವು 4 ಸಾರಿ ಪಾರಾಯಣ ಮಾಡಬೇಕು. ಬೆಳಗ್ಗೆ ಸಾಯಂಕಾಲ 2 ಹೊತ್ತು ಮಾಡಿದರೂ ಒಳ್ಳೆಯದು, ಇಲ್ಲ ಒಂದೇ ಹೊತ್ತು ಸೂರ್ಯೋದಯಕ್ಕೆ ಮಾಡಿದರೂ ಒಳ್ಳೆಯದು. ಈ ರೀತಿ ಮುಂದೆ ಮಂಗಳನ ಆಧಿಪತ್ಯದಲ್ಲಿರುವಂಥ ವೃಶ್ಚಿಕ ರಾಶಿಯತ್ತ ಗಮನ ಕೊಡೋಣ. ವೃಶ್ಚಿಕ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ದಶಮ ಭಾವದ ಅಧಿಪತಿ ಅಂತ ಹೇಳ್ತೀವಿ ಸೂರ್ಯ. ಆದರೆ ಈಗ ದ್ವಿತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಜಾತಕದಲ್ಲಿ ಸಾಮಾನ್ಯವಾಗಿ ದ್ವಿತೀಯ ಭಾವವನ್ನು ನಾವು ನೋಡೋದಾದರೆ ಮನುಷ್ಯನ ಸಂಪತ್ತಿನ ಸ್ಥಿತಿ ಹೆಂಗದ, ದ್ರವ್ಯ ಎಷ್ಟು ಗಳಿಸ್ಬೋದು, ಮತ್ತು ನೇತ್ರ ಅಂದರೆ ಕಣ್ಣು, ಮುಖ, ವಾಕ್ಸಿದ್ಧಿ ಅಂತಂದರೆ ಮಾತು, ಅಂದರೆ ಮನುಷ್ಯ ಆ ರೀತಿ ಯಾವ ನಡತೆ ಹೆಂಗದ, ಈ ರೀತಿ ಆತನಲ್ಲಿ ಏನಾದರೂ ಯಾವ ರೀತಿ ಸಂಪತ್ತನ್ನು ಗಳಿಸ್ತಾನೋ ಕಳ್ಕೊಳ್ತಾನೋ, ಈ ರೀತಿಯಾಗಿ ದ್ವಿತೀಯ ಭಾವದ ಲಕ್ಷಣ ಅಂತ ಹೇಳ್ತೇವೆ. ಈ ದ್ವಿತೀಯ ಭಾವದಲ್ಲಿ ಶುಭ ಗ್ರಹವಾದಂಥ ಸೂರ್ಯದೇವರು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಏನು ಫಲವನ್ನು ಕೊಡ್ತಾರೆ? ಆದಷ್ಟು ವೃಶ್ಚಿಕ ರಾಶಿಯವರು ಕಣ್ಣಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ರಿ. ಕಣ್ಣಿನ ನೋವು ಆಗಿರ್ಬೋದು, ಸಾಮಾನ್ಯವಾಗಿ ಕಣ್ಣನ್ನು, ಅದರಲ್ಲೂ ಸೂರ್ಯನ ದೃಷ್ಟಿ ಎಡಗಡೆ ಕಣ್ಣಿನ ಮೇಲೆ ಇರೋದ್ರಿಂದ ಆದಷ್ಟು ಎಡಭಾವದ ಕಣ್ಣಿನ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಯಾವುದಾದ್ರೂ ಔಷಧಿಗಳನ್ನು ತೆಗೆದುಕೊಳ್ಬೇಕಾದ್ರೆ ಎಚ್ಚರಿಕೆಯನ್ನು ವಹಿಸ್ರಿ. ಯಾಕಂದರೆ ರಿಯಾಕ್ಷನ್ ಅಂತ ಸಮಸ್ಯೆಗಳು ಕೂಡ ನಿಮಗೆ ತಂದು ಒಡ್ಡಬಹುದು ಅಂಥೇಳಿ. ಇನ್ನು ಆರ್ಥಿಕ ಸ್ಥಿತಿ, ಸಂಪತ್ತಿನ ಸ್ಥಿತಿ ಬಹಳನೇ ಒಳ್ಳೆಯದಾಗ್ತದೆ ಈ ಸಮಯದಲ್ಲಿ. ಹಣಕಾಸಿನ ತೊಂದರೆ ಎಲ್ಲವೂ ದೂರ ಆಗುವಂಥ ಈ ಒಂದು ತಿಂಗಳಲ್ಲಿ ನಿಮಗೆ ಯಾವುದೇ ಹಣಕಾಸಿನ ತೊಂದರೆ ಆಗಲಿ ಯಾವುದೂ ಬರುವುದಿಲ್ಲ. ಅಷ್ಟೇ ಅಲ್ಲ, ಯಾವುದಾದ್ರೂ ಸಂಪತ್ತನ್ನು ಕೊಳ್ಳುವಂಥ ಯೋಗ ಕೂಡ ಅದ, ಅಥವಾ ಏನಾದರೂ ಪೂರ್ವಜರಿಂದ ಬರುವಂಥ ಯಾವುದಾದ್ರೂ ಆಸ್ತಿಗಳಿಂದ ಲಾಭವು ಕೂಡ ನಿಮಗೆ ಬರ್ತದೆ. ಇನ್ನು ನೀವು ಯಾರಿಗಾದರೂ ಹಣ ಕೊಟ್ಟಿರ್ತೀರಿ, ಅವರು ಹಣನೇ ಕೊಟ್ಟಿಲ್ಲ ಅನ್ನೋದಾದರೆ ಈ ಸಮಯದಲ್ಲಿ ನೀವು ಅವರನ್ನು ಸ್ವಲ್ಪ ಪ್ರಯತ್ನ ಪಟ್ಟು ಕೇಳಿದರೆ ಖಂಡಿತವಾಗೂ ನೀವು ಕೊಟ್ಟಂಥ ಹಣ ವಾಪಸ್ ಬರ್ತದೆ. ಏನಾದರೂ ಆಸ್ತಿಯನ್ನು ಕೊಳ್ಳಬೇಕು ಅಂತ ಯೋಚನೆಯನ್ನು ಮಾಡಿದರೆ ಈ ಸಮಯದಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ವಾಹನ ಆಗಿರ್ಬೋದು ಅಥವಾ ಆಸ್ತಿ ಆಗಿರ್ಬೋದು, ಚರ ಸ್ಥಿರ ಆಸ್ತಿಗಳನ್ನು ಕೊಂಡುಕೊಳ್ಳುವಂಥ ಯೋಗ ಕೂಡ ನಿಮಗೆ ಕೂಡಿ ಬಂದದ. ಯಾಕಂದರೆ ಸಂಪತ್ತಿನ ಸ್ಥಿತಿ ನಾವು ದ್ವಿತೀಯ ಭಾವದಲ್ಲಿ ಶುಭಗ್ರಹಗಳು ಬಂದಾಗೆ ನಮಗೆ ಒಳ್ಳೆಯ ಒಂದು ಯೋಗವನ್ನು ತಂದು ಕೊಡ್ತಾರೆ ಅಂತ ಹೇಳಿ ಹೇಳ್ತೇವೆ. ಮಕ್ಕಳಿಗೂ ಕೂಡ, ವಿದ್ಯಾಭ್ಯಾಸ ಮಾಡೋರಿಗೂ ಕೂಡ ಒಳ್ಳೆಯದ, ರೈತರಿಗೂ ಕೂಡ ಈ ಸಮಯದಲ್ಲಿ ಒಳ್ಳೆಯ ಒಂದು ಶುಭ ಫಲ ಪ್ರಾಪ್ತಿಯಾಗ್ತದೆ. ವಿದೇಶದಲ್ಲಿ ಇರುವಂಥವರು ಕೂಡ ಈ ಸಮಯದಲ್ಲಿ ಹಣವನ್ನು ಹೂಡಬೇಕು. ಅದೇ ವ್ಯಾಪಾರದಲ್ಲಿ ಹೂಡುವುದಾಗಲಿ ಅಥವಾ ಏನಾದರೂ ಚರ ಸ್ಥಿರ ಆಸ್ತಿಗಳನ್ನು ಕೊಂಡುಕೊಳ್ಳೋದಕ್ಕಾಗಿ ಹಣವನ್ನು ಹೂಡಿಕೆ ಮಾಡಬೇಕು ಅಂತಿದ್ದರೆ ಈ ಸಮಯ ಧನುರ್ಮಾಸ ನಿಮಗೆ ಬಹಳನೇ ಶುಭ ಯೋಗವನ್ನು ತಂದುಕೊಡ್ತಾ ಇದೆ. ಸ್ವಲ್ಪ ಆರೋಗ್ಯದ ಕಡೆ ಎಚ್ಚರಿಕೆಯನ್ನು ವಹಿಸ್ರಿ. ವೃಶ್ಚಿಕ ರಾಶಿಯವರಿಗೆ ಪೂರ್ಣ ಶುಭ ಫಲವನ್ನು ಧನುರ್ಮಾಸ ತಂದುಕೊಡ್ತಾ ಇದೆ. ನಿಮಗೂ ಕೂಡ ಒಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ಕೊಡ್ತೀನಿ, ಅದನ್ನು ನೀವು ಪಾರಾಯಣ ಮಾಡಿರಿ. ಏನು ಈ ಆಸ್ತಿಯನ್ನು ಕೊಂಡ್ಕೊಳ್ತಾ ಇದ್ದೀರಿ ಅಷ್ಟೇ ಅಲ್ಲ, ಏನಾದರೂ ಹೂಡಿಕೆಯನ್ನು ಮಾಡಿದರೆ ಅದು ಕೂಡ ನಿಮಗೆ ಶುಭ ಫಲವನ್ನು ತಂದುಕೊಡ್ತದೆ. ಎರಡೇ ಎರಡು ಸಾಲಿನ ಶ್ಲೋಕ. ಧರ್ಮಕೇತು ರಮೇಯಾತ್ಮ ಧರ್ಮಾಧರ್ಮ ಪ್ರಪ್ರದಃ ಲೋಕಸಾಕ್ಷಿ ಲೋಕಗುರು ಲೋಕೇಶ ಚಂಡವಾಹನ. ಇಷ್ಟೇ ಶ್ಲೋಕವನ್ನು ನಿತ್ಯ 3 ಸರಿ ಪಾರಾಯಣ ಮಾಡಿದರೆ ಸಾಕು. ಇನ್ನು ಧನುರಾಶಿಯತ್ತ ಗಮನ ಕೊಡೋಣ. ಧನುರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಈಗ ನವಮ ಭಾವದ ಅಧಿಪತಿ ಅಂತ ಹೇಳ್ತೇವೆ ಸೂರ್ಯದೇವರು. ಆದರೆ ಈಗ ಲಗ್ನ ಭಾವದಲ್ಲಿ ಪ್ರವೇಶವನ್ನು ಪಡೆದಾರ. ಅಂದರೆ ಲಗ್ನಕ್ಕೆ ಪ್ರವೇಶ ಮಾಡಿರುವಂಥ ಸೂರ್ಯದೇವರು ಧನುರಾಶಿಗೆ ಯಾವ ಒಂದು ಫಲವನ್ನು ಕೊಡ್ತಾರೆ? ಸಾಮಾನ್ಯವಾಗಿ ನಾವು ಧನುರಾಶಿಯನ್ನು ಕಫದ ರಾಶಿ ಅಂತ ಹೇಳ್ತೇವೆ. ಕೆಮ್ಮು, ಕಫದ ತೊಂದರೆ ಬಹಳನೇ ಆಗಿರ್ತದೆ ಅವರಿಗೆ. ಈಗ ಸೂರ್ಯ ಪ್ರಥಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ತೊಂದರೆ ಕೂಡ ಆಗ್ತದ ಅಂಥೇಳಿ, ಅಂದರೆ ಪೀಡಾ ಪ್ರಧಾನ ಅಂತ ಹೇಳ್ತೇವೆ. ಅಂದರೆ ಸ್ವಲ್ಪ ತೊಂದರೆ, ಆರೋಗ್ಯಕ್ಕೆ ತೊಂದರೆ ಆಗಿರ್ಬೋದು. ಆದರೆ ಆತನ ಪ್ರಭಾವದಿಂದ ಎಲ್ಲ ಕಡೆ ನಿಮಗೆ, ಅಂದರೆ ಎಲ್ಲಿ ನಿಮಗೆ ಏನು ಕಾರ್ಯಕ್ಷೇತ್ರ ಆಗಿರ್ಬೋದು, ಕೆಲಸ ಆಗಿರ್ಬೋದು, ನೀವು ಮಾಡಿದಂಥ ಕೆಲಸಗಳಿಗೆ ಮನ್ನಣೆ ಸಿಗುವಂಥ ಕಾಲ ಅಂತ ಹೇಳ್ತೀವಿ. ಯಾಕಂದರೆ ಸೂರ್ಯದೇವರು ಲಗ್ನ ಭಾವದಲ್ಲಿ ಬಂದಾಗ ಒಂದು ವ್ಯಕ್ತಿತ್ವಕ್ಕೆ ಪ್ರಭಾವ ಬೀರ್ತಾರೆ, ವ್ಯಕ್ತಿತ್ವ ಹೆಚ್ಚು ಕಂಗೊಳಿಸ್ತದ ಅಂತ ಹೇಳ್ತೇವೆ. ಜೊತೆಗೆ ಮಾನಸಿಕವಾಗಿ ಆರೋಗ್ಯದಿಂದ ಸ್ವಲ್ಪ ತೊಂದರೆ ಆದರೂ ಕೂಡ ಹಿಡಿದಂಥ ಕೆಲಸಗಳು ಯಶಸ್ಸನ್ನು ಕೊಡ್ತದೆ. ಜೊತೆಗೆ ನೀವೇನಾದರೂ ಸರ್ಕಾರಿ ಕೆಲಸಕ್ಕೆ ಅರ್ಜಿಯನ್ನು ಹಾಕ್ತಾ ಇದ್ದರೆ ಅಥವಾ ಸರ್ಕಾರದಿಂದ ಏನಾದರೂ ಕೆಲಸಗಳು ಆಗಬೇಕು ಅಂತ ಅಂದ್ಕೊಂಡಿದ್ರೆ ಈ ಸಮಯದಲ್ಲಿ ಸ್ವಲ್ಪ ಪ್ರಯತ್ನ ಮಾಡಿದರೂ ಕೂಡ ನಿಮ್ಮ ಕೆಲಸಕ್ಕೆ ಯಶಸ್ಸು ಸಿಗ್ತದೆ. ಯಾಕಂದರೆ ಪ್ರಥಮ ಭಾವ ಸೂರ್ಯ ಪ್ರಥಮ ಭಾವದಲ್ಲಿದ್ದಾಗ ನಮಗೆ ಯಶಸ್ಸನ್ನು ತಂದುಕೊಡುವಂಥದ್ದು ಅಂಥೇಳಿ ಕೋರ್ಟು ಕಚೇರಿ ಅಂತಹ ಕೆಲಸಗಳಲ್ಲಿ ಯಶಸ್ಸು ಸಿಗಬಹುದು, ಜಯ ನಿಮ್ಮಂತನೇ ಆಗಿರ್ಬೋದು. ನಿಮ್ಮಲ್ಲಿ ಏನಾದರೂ ಸತ್ಯತೆ ಇದ್ದರೆ ಖಂಡಿತವಾಗಿಯೂ ನೀವು ಹಿಡಿದ ಕೆಲಸ ಎಲ್ಲದರಲ್ಲೂ ಯಶಸ್ಸು ಖಂಡಿತವಾಗಿಯೂ ಕಾಣ್ತೀರಾ. ಈ ಸಮಯದಲ್ಲಿ ಸೂರ್ಯ ಪ್ರಥಮ ಭಾವ ಆರೋಗ್ಯದ ತೊಂದರೆಯೊಂದು ಬಿಟ್ಟರೆ, ಯಾಕಂದರೆ ಆರೋಗ್ಯ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತದೆ. ಜೊತೆಗೆ ಈ ಪ್ರೀತಿ ಸಂಬಂಧ ಅಂತ ಹೇಳ್ತೇವೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಜಗಳಗಳು ಆಗ್ಬೋದು, ಅಂದರೆ ಪತಿ ಪತ್ನಿಯರ ನಡುವೆ ಆಗಿರ್ಬೋದು, ಮಕ್ಕಳ ಜೊತೆ ಆಗಿರ್ಬೋದು, ಸಣ್ಣ ಪುಟ್ಟಗಳ ಜಗಳಗಳು ಆಗ್ಬೋದು. ಆದರೆ ಆ ಉಳ್ಕಿದೆಲ್ಲ ದೃಷ್ಟಿಯಿಂದ ಧನುರಾಶಿಯವ್ರಿಗೆ ಒಳ್ಳೆಯದ. ವಿದ್ಯಾರ್ಥಿಗಳಿಗೂ ಕೂಡ ಬಹಳನೇ ಒಳ್ಳೆಯದದ. ಯಾವುದಾದ್ರೂ ಎಕ್ಸಾಮ್ ಕಟ್ಟಿದರೆ, ಸರ್ಕಾರದಿಂದ ಏನಾದರೂ ಅನುದಾನ ಪಡಿಬೇಕು ಅಂತ ಇದ್ದರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ಪ್ರಯತ್ನ ಪಟ್ಟರೆ ಖಂಡಿತ ಒಳ್ಳೆಯದಾಗ್ತದೆ. ಇನ್ನು ಕೆಲವು ದಾನಗಳನ್ನು ಹೇಳ್ತೇನೆ. ಯಾಕಂದರೆ ಧನುರಾಶಿಯವರು ಪ್ರಥಮ ಲಗ್ನ ಭಾವದಲ್ಲಿ ಬಂದಾಗ ಕೆಲವು ದಾನಗಳನ್ನು ಮಾಡಲೇಬೇಕು, ಮಾಡಿದರೆ ಒಳ್ಳೆಯದು. ಈ ದಾನಗಳನ್ನು ನಾನು ಧನುರ್ಮಾಸದ ದಾನಗಳನ್ನ ಹೇಳ್ತೇನಲ್ಲ, ಆ ಸಮಯದಲ್ಲಿ ಹೇಳ್ತೀನಿ. ಅವುಗಳನ್ನು ನೀವು ಖಂಡಿತವಾಗಿಯೂ ಧನುರಾಶಿಯವರು ದಾನ ಮಾಡಿದರೆ ಬಹಳನೇ ಒಳ್ಳೆಯದು, ಎಷ್ಟೋ ಪೀಡೆಗಳು ಕಳೀತದ. ಈಗ ಅಷ್ಟೇ ಅಲ್ಲ, ನಿಮಗೆ ಮುಂದೆನೂ ಕೂಡ ಒಳ್ಳೆಯ ಫಲ ಸಿಗ್ತದೆ. ಅದಕ್ಕಾಗಿ ಧನುರಾಶಿಯವರು ತಪ್ಪದೇ ಕೆಲವು ದಾನಗಳನ್ನ ಹೇಳ್ತೀನಿ, ಆ ದಾನಗಳನ್ನ ಮಾಡಿರಿ. ಇನ್ನು ನಿತ್ಯ ಆದಿತ್ಯರದೇ ಹೇಳಿದರೆ ಒಳ್ಳೆಯದು, ಕೇಳಿದರೂ ಒಳ್ಳೆಯದು, ಬಹಳನೇ ಶುಭವನ್ನು ತಂದುಕೊಡ್ತದೆ. ಇನ್ನು ಶನಿ ಅಧಿಪತ್ಯದ ಮಕರ ರಾಶಿಯತ್ತ ಗಮನ ಕೊಡೋಣ. ಮಕರ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಮಕರ ರಾಶಿಯವರಿಗೆ 8ನೇ ಭಾವದ ಅಧಿಪತಿ ಅಂತ ಹೇಳ್ತೇವೆ ಸೂರ್ಯ. ಮಕರ ರಾಶಿಯವರ ಜಾತಕಕ್ಕೆ 8ನೇ ಅಂದರೆ ಅಷ್ಟಮ ಭಾವದ ಅಧಿಪತಿ ಈಗ ದ್ವಾದಶ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಯಾವ ಫಲವನ್ನು ಕೊಡ್ತಾರೆ? ಜಾತಕದಲ್ಲಿ ದ್ವಾದಶ ಭಾವವನ್ನು ನೋಡೋದಾದರೆ ವ್ಯಯಸ್ಥಾನ, ಶತ್ರುಭಯ, ಮಾನಹಾನಿ, ಕ್ಲೇಶ, ಶಾರೀರಿಕ ಆಪತ್ತು ಇಂಥವನ್ನೆಲ್ಲ ನಾವು ನೋಡ್ತೇವೆ. ವ್ಯಯಸ್ಥಾನ ಅಂತಲೇ ಹೇಳ್ತೇವೆ. ಏನು ಕಳ್ಕೊಳ್ತೇವೆ? ಶತ್ರುಭಯ, ಯಾವ ರೀತಿಯಿಂದ ಶತ್ರುಗಳು ನಮಗೆ ತೊಂದರೆಯನ್ನು ಮಾಡ್ತಾರೆ, ಶಾರೀರಿಕ ಏನು ಆಪತ್ತು ಬರ್ತದೆ, ಅಪಘಾತ, ಕಷ್ಟಗಳು ಏನು ಬರ್ತದೆ ಅನ್ನೋದಕ್ಕೆ ನಾವು ಈ ದ್ವಾದಶ ಭಾವವನ್ನು ನೋಡ್ತೇವೆ. ಸಾಮಾನ್ಯವಾಗಿ ಈ ಜ್ಯೋತಿಷ್ಯದಲ್ಲಿ ಏನಿರ್ತದೆ ಅಂತಂದ್ರೆ ಸೂರ್ಯ ಯಾವ ಗ್ರಹಗಳ ಮಧ್ಯೆ ಶತ್ರು ಮತ್ತು ಮಿತ್ರರು ಅಂತ ಹೇಳ್ತೇವೆ. ಸೂರ್ಯ ಮತ್ತು ಶನಿದೇವರು ಶತ್ರುಗ್ರಹಗಳು ಅಂತ ಹೇಳ್ತೇವೆ. ಮಕರ ರಾಶಿಗೆ ಅಧಿಪತಿ ಶನಿದೇವರಾದರೆ ಸೂರ್ಯ ಸಿಂಹರಾಶಿಗೆ ಅಧಿಪತಿ ಅಂತ ಹೇಳ್ತೇವೆ. ಹೀಗಿದ್ದಾಗ ಕೆಲವೊಂದು ಫಲಗಳು ನಮಗೆ, ಈಗ ಅವರು ಗುರು ಆಧಿಪತ್ಯದ ಧನುರಾಶಿ ಪ್ರವೇಶ ಮಾಡಿದರು. ಹೀಗಾಗಿ ಮಕರ ರಾಶಿಗೆ ಸೂರ್ಯ ಮತ್ತು ಗುರು ಇಬ್ಬರು ಅಷ್ಟೊಂದು ಒಳ್ಳೆಯ ಗ್ರಹಗಳಲ್ಲ ಅಂಥೇಳಿ ಶತ್ರು ಸ್ಥಾನದಲ್ಲಿ ಇರೋರು ಅಂತ ಹೇಳ್ತೇವೆ. ಅದಕ್ಕಾಗಿ ಸಾಮಾನ್ಯವಾಗಿ ಮಕರ ರಾಶಿಯವರಿಗೆ ಅಷ್ಟೊಂದು ಶುಭ ಫಲವನ್ನು ಈ ಒಂದು ಸಮಯ ಧನುರಾಶಿ ತಂದುಕೊಡೋದಿಲ್ಲ. ಮಾನಸಿಕವಾಗಿ ಪೀಡೆ ಆಗಿರ್ಬೋದು, ಶಾರೀರಿಕ ತೊಂದರೆಗಳಾಗಿರ್ಬೋದು, ಅಥವಾ ಕೈಯಲ್ಲಿ ಹಿಡುವಂಥ ವ್ಯಯಸ್ಥಾನಕ್ಕೆ ಬಂದಿರೋದ್ರಿಂದ ಖರ್ಚು, ಏನೋ ಒಂದು ಸಣ್ಣ ಖರ್ಚಿರ್ತದೆ, ಭಾಳಷ್ಟು ಖರ್ಚಾಗ್ಬಿಡ್ತದೆ. ಏನೋ ಒಂದು ಖರ್ಚು ಜಾಸ್ತಿ ಈ ಸಮಯದಲ್ಲಿ. ಈ ಮಕರ ರಾಶಿಯವರು ಏನೋ ಒಂದು ಅಂದ್ಕೊಂಡು ಮಾಡ್ಲಿಕ್ಕಂತ ಹೋಗ್ತಾರೆ, ಆದರೂ 2ರಷ್ಟು 3ರಷ್ಟು ಖರ್ಚುಗಳು ಜಾಸ್ತಿ ಆಗಿಬಿಡ್ತದೆ. ಸುಮ್ಮನೆ ನಾನಾ ಥರದ ಮಾನಸಿಕವಾಗಿ ತೊಂದರೆಗಳಾಗಿರ್ಬೋದು ಅಥವಾ ಅಲೆದಾಟ ಆಗಿರ್ಬೋದು. ಈ ರೀತಿಯಾಗಿ ಮಕರ ರಾಶಿಯವರಿಗೆ ಸ್ವಲ್ಪ ಅಷ್ಟೊಂದು ಈ ಒಂದು ತಿಂಗಳ ಸಮಯ ಒಳ್ಳೆಯದು ಅಲ್ಲ ಅಂಥೇಳಿ ಈ ಸಮಯದಲ್ಲಿ ಯಾವುದೇ ನೀವು ಒಳ್ಳೆಯ ನಿರ್ಧಾರಗಳನ್ನು ಅಥವಾ ಏನೋ ಮಾರಾಟ ಮಾಡುವುದಾಗಲಿ ಅಥವಾ ಏನೋ ಕೊಂಡುಕೊಳ್ಳೋದಾಗಲಿ ಆದಷ್ಟು ಈ ಧನುರ್ಮಾಸದಲ್ಲಿ ಮಾಡದೇ ಇದ್ದರೆ ಒಳ್ಳೆಯದು. ಯಾಕಂದರೆ ಮೋಸ ಹೋಗುವ, ಕಳೆದುಕೊಳ್ಳುವಂಥ ಭಯ ಜಾಸ್ತಿ ಇರ್ತದೆ. ಇನ್ನೊಬ್ಬರಿಗೆ ಹಣವನ್ನು ಕೊಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಅಥವಾ ಯಾರಿಗಾದರೂ ಸಹಾಯ ಮಾಡಬೇಕು ಅಂತ ಆದಷ್ಟು ಎಚ್ಚರಿಕೆಯಿಂದ ನೋಡಿ ಮಾಡಿರಿ. ಯಾರಿಗಾದರೂ ಕೊಟ್ಟು ದುಡ್ಡು ನಿಮಗೆ ಮರಳಿ ಬರೋದಿಲ್ಲ. ಅದಕ್ಕಾಗಿ ಮಕರ ರಾಶಿಯವರಿಗೆ ಈ ತಿಂಗಳ ಸ್ವಲ್ಪ ಎಚ್ಚರಿಕೆ ವಹಿಸೋದು ಬಹಳನೇ ಒಳ್ಳೆಯದು. ಈ ಮಕರ ರಾಶಿಯವ್ರಿಗೂ ಅಷ್ಟೇ, ಯಾಕಂದರೆ ಬಹಳಷ್ಟು ಈಗೇನಾದರೂ ತೊಂದರೆಯನ್ನು ಆದರೆ ಜೀವನ ಪರ್ಯಂತ ನೀವು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿ ಮಕರ ರಾಶಿಯವ್ರಿಗೂ ಕೂಡ ಕೆಲವು ದಾನಗಳನ್ನು, ಈ ಧನುರಾಶಿಯ ದಾನಗಳನ್ನು ಹೆಣ್ಣು ಹೇಳ್ತೇನಲ್ಲ, ಆ ಸಮಯದಲ್ಲಿ ಕೆಲವು ದಾನಗಳನ್ನು ಹೇಳ್ತೀನಿ, ಖಂಡಿತವಾಗಿಯೂ ಮಾಡಿರಿ. ಅಂದರೆ ನೀವು ಈ ಸಮಯದಲ್ಲಿ ಆಗಂಥ ಎಷ್ಟೋ ಕಷ್ಟಗಳು ಪೂರ್ಣ ಕಳೆದು ಹೋಗ್ತದೆ. ಅದಕ್ಕಾಗಿ ಒಂದು ವಿಶೇಷವಾಗಿರುವಂಥ ಶ್ಲೋಕ ಅದನ್ನು ಸರಳದ 2 ಸಾಲಿಂದು ಹೇಳ್ಕೊಡ್ತೀನಿ. 6 ಸಾರಿ ಪಾರಾಯಣ ಮಾಡಿರಿ. ಸಂತಾಪರುತ್ಪರೋ ಮಂತ್ರೋ ಮಂತ್ರಮೂರ್ತಿರ್ಮಹಾಬಲಃ ಶ್ರೇಷ್ಠಾತ್ಮ ಸುಪ್ರಿಯ ಶಂಭುರ್ಮರುತ ಮೀಶ್ವರೇಶ್ವರಃ. ಇಷ್ಟೇ ಈ ಶ್ಲೋಕ. ಈ ಶ್ಲೋಕವನ್ನು ಸೂರ್ಯೋದಯಕ್ಕೆ ಸೂರ್ಯಾಸ್ತ ಸಮಯದಲ್ಲಿ ಕೂಡ ಪಾರಾಯಣ ಮಾಡಬೇಕು. 2 ಸಮಯ ಮಾಡಿದರೂ ಬಹಳ ಒಳ್ಳೆಯದು. ಇನ್ನು ಕುಂಭರಾಶಿಯತ್ತ ಗಮನ ಕೊಡೋಣ. ಕುಂಭರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಸಪ್ತಮ ಭಾವದಕ್ಕೆ ಅಧಿಪತಿ ಅಂತ ಹೇಳ್ತೇವೆ. ಈಗ ಏಕಾದಶ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಏಕಾದಶ ಭಾವವನ್ನು ಜಾತಕದಲ್ಲಿ ನೋಡೋದಾದರೆ ಏಕಾದಶ ಭಾವವನ್ನು ಸುಖದ ಸ್ಥಾನ ಅಂತ ಹೇಳ್ತೀವಿ. ಅಂದರೆ ಲಾಭ ಗಳಿಸೋದು, ಎಷ್ಟು ಲಾಭ ದ್ರವ್ಯ ಗಳಿಸ್ತಾನೆ, ಯಾವ ರೀತಿ ಗೆಳೆಯಂದಿರ್ತಾರೆ, ಆಪ್ತರು, ಮಿತ್ರರು, ಬಂಧು ಬಾಂಧವರು, ಯಾವ ರೀತಿ ಒಂದು ವ್ಯಕ್ತಿಗೆ ಏನೇನು ಇರ್ತದ ಅನ್ನೋ ನೋಡ್ಲಿಕ್ಕೆ ನಾವು ಏಕಾದಶ ಭಾವವನ್ನು ನೋಡ್ತೇವೆ. ಏಕಾದಶ ಭಾವದಲ್ಲಿ ಸೂರ್ಯ ಸಂಚಾರ ವಿಶೇಷವಾಗಿ ಧನ ಪ್ರಾಪ್ತಿ. ಏನಾದರೂ ನೀವು ಲೋನ್ ತೆಗಿಬೇಕು ಅಂತ ಹೇಳಿ ಪ್ರಯತ್ನವನ್ನು ಪಡ್ತಿದ್ರೆ ಈಗ ಲೋನ್ ಕೆಲಸ ಸರಳವಾಗಿ ಲೋನ್ ಸಿಗ್ತದೆ. ಈಗಾಗಲೇ ಕುಂಭರಾಶಿಯವರು ಬಹಳಷ್ಟು ಕಷ್ಟವನ್ನು ಅನುಭವಿಸ್ಬಿಟ್ಟಿರಿ. ಅದಕ್ಕಾಗಿ ಈಗ ಒಳ್ಳೆಯ ದಿನಗಳನ್ನ ಖಂಡಿತವಾಗಿ ನೋಡ್ತೀರಿ. ನೀವು ಕಳೆದುಕೊಂಡ ಹಣವನ್ನು ಮರಳಿ ಪಡೆಯುವಂಥ ಯೋಗ ಕೂಡ ನಿಮಗೆ ಪ್ರಾಪ್ತಿ ಆಗ್ತಾ ಇದೆ. ಯಾಕಂದರೆ ವ್ಯಾಪಾರದಲ್ಲೇ ಆಗಿರ್ಬೋದು ಅಥವಾ ಯಾರಿಗಾದರೂ ಕೊಟ್ಟದ್ದು ಹಣ ಆಗಿರ್ಬೋದು, ಏನಾದರೂ ನೀವು ಒಳ್ಳೆಯ ಕೆಲಸಗಳನ್ನ ಮಾಡಲಿಕ್ಕೆ ಹೋಗಿ ದುಡ್ಡನ್ನು ಕಳೆದುಕೊಂಡಿದ್ದರೆ ಮತ್ತೆ ಈಗ ಮರಳಿ ಪಡೆಯುವಂಥ ಸಮಯ ಅಂತ ಹೇಳ್ತೀವಿ. ಒಳ್ಳೆಯದು. ಮಕ್ಕಳಿಗೂ ಕೂಡ ಏನು ಅಂಕಗಳನ್ನು ಗಳಿಸ್ಬೇಕು ಅಂಥೇಳಿ ಬಹಳಷ್ಟು ಶ್ರಮವನ್ನು ಪಡ್ತಿದ್ರೆ ಈಗ ನಿಮಗೂ ಕೂಡ ಒಳ್ಳೆಯ ಸಮಯ ಕೂಡಿ ಬರ್ತಾ ಇದೆ. ನೀವೇನಾದರೂ ಸರ್ಕಾರಿ ಟೆಂಡರನ್ನು ಹಾಕಿದರೆ ಈಗ ಟೆಂಡರ್ ಕೂಡ ನಿಮಗೆ ಕೈಗೆ ಸಿಗೋಂಥ ಸಮಯ. ಅಷ್ಟೇ ಅಲ್ಲ, ನೀವು ಹಿಡಿದಂಥ ಕೆಲಸಗಳಲ್ಲಿ ಕಾರ್ಯಕ್ಷೇತ್ರದಲ್ಲಿ ಒಳ್ಳೆಯ ಯೋಗ ಕೂಡ ಪ್ರಾಪ್ತಿಯಾಗ್ತಾ ಇದೆ. ಯಾಕಂದರೆ ಗೋಚಾರ ದೃಷ್ಟಿಯಲ್ಲಿ ಅತ್ಯಂತ ಶುಭ ಫಲ ಪ್ರಾಪ್ತಿಯಾಗ್ಲಿಕತ್ತದ. ಅದಕ್ಕಾಗಿ ಈ ಸಮಯದಲ್ಲಿ ನೀವು ಸರ್ಕಾರದಲ್ಲಿ ಏನಾದರೂ ಟೆಂಡರ್ ಅಂತ ಅಥವಾ ಹಣ ಹೂಡಿಕೆ ಏನಾದರೂ ಮಾಡ್ತಾ ಇದ್ದರೆ ಒಳ್ಳೆಯ ಫಲವನ್ನು ನೀವು ಪಡಿತೀರಿ. ಇನ್ನು ಮದುವೆಗೋಸ್ಕರ ಬಹಳಷ್ಟು ಕಷ್ಟಪಟ್ಟೇವಿ, ಮದುವೆನೇ ಆಗಿಲ್ಲ ಅನ್ನೋರಾಗಿದ್ದರೆ ಈ ಕುಂಭರಾಶಿಯವರು ಈ ಸಮಯದಲ್ಲಿ ಸ್ವಲ್ಪ ಪ್ರಯತ್ನ ಮಾಡಿ ನೋಡ್ರಿ, ಒಳ್ಳೆಯ ಯೋಗಗಳು ನಿಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಜೊತೆಗೆ ಯಾರಿಗೆ ಮಕ್ಕಳಿಲ್ಲ ಅವರು ಈ ಸಮಯದಲ್ಲಿ ಔಷಧಿ ಏನಾದರೂ ತೆಗೆದುಕೊಂಡಿದ್ದರೆ ಖಂಡಿತವಾಗಿಯೂ ನಿಮಗೆ ಸಂತಾನ ಫಲಪ್ರಾಪ್ತಿ ಆಗುವಂಥ ಸಮಯ ಈಗ. ಕುಂಭರಾಶಿಯವರು ನಿತ್ಯ ಒಂದು ತಿಂಗಳ ಈ ಸೂರ್ಯ ಕವಚ ಸ್ತೋತ್ರ ಅಂತ ಹೇಳ್ತೀವಿ. ಆ ಕವಚ ಸ್ತೋತ್ರ ನಿತ್ಯ ಪಾರಾಯಣ ಮಾಡೋದ್ರಿಂದ ಕುಂಭರಾಶಿಯವರಿಗೆ ಒಳ್ಳೆಯ ಫಲಪ್ರಾಪ್ತಿ ಆಗ್ತದೆ. ಇನ್ನು ಸರಳ ದಾನಗಳನ್ನು ಧನುರ್ಮಾಸದಲ್ಲಿ ಹೇಳಿದಂಥ ದಾನಗಳನ್ನ ಮಾಡೋದ್ರಿಂದ ಕೈ ಹಿಡಿದ ಕೆಲಸಗಳಲ್ಲಿ ಯಶಸ್ಸು ಸಿಗ್ತದೆ, ಧನ ಸಂಪತ್ತು ಕೂಡ ಪ್ರಾಪ್ತಿಯಾಗ್ತದೆ. ಈ ರೀತಿಯಾಗಿ ಬಹಳನೇ ಒಳ್ಳೆಯದ ಕುಂಭರಾಶಿಯವರಿಗೆ ಅಂತ ಹೇಳ್ತಾ ಮುಂದಿನ ರಾಶಿಯತ್ತ ಗಮನ ಕೊಡೋಣ. ಮುಂದಿನ ರಾಶಿ ಮೀನ ರಾಶಿ. ಮೀನ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಷಷ್ಟಮ ಭಾವದ ಅಧಿಪತಿ ಸೂರ್ಯ ಅಂತ ಹೇಳ್ತೀವಿ. ಈಗ ದಶಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ದಶಮ ಭಾವವನ್ನು ಜಾತಕದಲ್ಲಿ ನಾವು ನೋಡೋದಾದರೆ ಕರ್ಮಸ್ಥಾನ ಅಂತ ಹೇಳ್ತೇವೆ. ಕರ್ಮಸ್ಥಾನ ಅಂದರೆ ಕೆಲಸ. ಒಂದು ವ್ಯಕ್ತಿ ಇದು ದಶಮ ಭಾವ ಬಹಳನೇ ಮುಖ್ಯ ಒಂದು ವ್ಯಕ್ತಿಯ ಜಾತಕದಲ್ಲಿ. ಯಾಕಂದರೆ ಆ ವ್ಯಕ್ತಿ ಯಾವ ಕರ್ಮವನ್ನು ಮಾಡ್ತಾ ಇದ್ದಾನೆ ಅಂದರೆ ಕೆಲಸ ಆಗಿರ್ಬೋದು, ಯಾವ ಒಂದು ಉದ್ಯೋಗವನ್ನು ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ಪಿತರ ಸುಖ, ಪಿತರಿಂದ ಪಿತ್ರಾರ್ಜಿತ ಆಸ್ತಿ ಇದೆಯಾ, ಪಿತರಿಂದ ಏನು ಸುಖ ಸಂಪತ್ತು ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಆ ತಂದೆ ಮನೆಯ ಸ್ವಭಾವ, ತಂದೆ ಮನೆ ಯಾವ ರೀತಿ ಇರ್ತದ, ಗುಣ ರೂಪ ನೋಡಲಿಕ್ಕೆ ನಾವು ಈ ದಶಮ ಭಾವವನ್ನು ನೋಡ್ತೇವೆ. ಸಾಮಾನ್ಯವಾಗಿ ದಶಮ ಭಾವದಲ್ಲಿ ಅವರ ಸ್ವಂತ ಜಾತಕವನ್ನು ನೋಡಬೇಕು. ವ್ಯಕ್ತಿಯ ಜಾತಕದಲ್ಲಿ ಏನಾದರೂ ದಶಮ ಭಾವದಲ್ಲಿ ಸೂರ್ಯ ಇದ್ದರೆ ಖಂಡಿತವಾಗಿಯೂ ಒಳ್ಳೆಯ ಸರ್ಕಾರಿ ನೌಕರಿಯಲ್ಲಿ ದೊಡ್ಡ ಹುದ್ದೆಯಲ್ಲಿ ಇರ್ತಾರೆ ಅಂತ ಹೇಳ್ತೀವಿ. ಈಗ ದಶಮ ಭಾವದಲ್ಲಿ ಮೀನ ರಾಶಿಯವರಿಗೆ ದಶಮ ಭಾವದಲ್ಲಿ ಸೂರ್ಯ ಪ್ರವೇಶ ಸಂಚಾರ ಒಂದು ತಿಂಗಳು ಪರ್ಯಂತ ಇರ್ತದೆ. ಸರ್ಕಾರಿ ಕೆಲಸಕ್ಕೇನಾದರೂ ಅರ್ಜಿಗಳನ್ನ ಹಾಕ್ತಾ ಇದ್ದರೆ ಈಗ ಬಹಳನೇ ಒಳ್ಳೆಯದು ಅಂತ ಹೇಳ್ತೇನೆ. ಅಥವಾ ಆಸ್ತಿಗಳನ್ನು ಅಥವಾ ವಾಹನಗಳನ್ನ ಖರೀದಿ ಮಾಡಬೇಕು ಅಂತ ಇದ್ದರೆ ಈ ಸಮಯ ನಿಮಗೆ ಅತ್ಯಂತ ಉತ್ತಮ ಸಮಯ. ಇದಕ್ಕಿಂತ ಇನ್ನೂ ಹೆಚ್ಚಿನ ಉತ್ತಮ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೈತೆ. ಅಷ್ಟೊಂದು ಉತ್ತಮ ಸಮಯ ನಿಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಕಾರ್ಯಕ್ಷೇತ್ರದಲ್ಲಿಯೂ ಕೂಡ ಒಳ್ಳೆಯ ಹೆಸರು ಗಳಿಸೋದು, ಒಳ್ಳೆಯ ಸ್ವಲ್ಪ ಶ್ರಮಪಟ್ಟರು ಕೂಡ ಈ ವ್ಯಾಪಾರಸ್ಥರಾಗಿರ್ಬೋದು, ವ್ಯಾಪಾರ ಅತ್ಯಂತ ಮಜಬೂತ ಒಂದು ಇದರಲ್ಲಿ ಹೋಗ್ತದೆ. ಅಷ್ಟೇ ಅಲ್ಲ, ಸ್ವಲ್ಪ ಕಾರ್ಯಕ್ಷೇತ್ರದಲ್ಲಿ ಸರ್ಕಾರಿ ನೌಕರರಾಗಿರ್ಬೋದು ಅಥವಾ ಪ್ರೈವೇಟ್ ಕೆಲಸದವರಾಗಿರ್ಬೋದು, ಸ್ವಲ್ಪ ಶ್ರಮಪಟ್ಟರೆ ನಿಮಗೆ ಮೇಲಿನ ಹುದ್ದೆಗಳು ಕೂಡ ನಿಮಗೆ ಸಿಗುವಂಥ ಯೋಗ ಕೂಡ ಪ್ರಾಪ್ತಿ ಆಗ್ತಾ ಇದೆ. ಮೀನರಾಶಿಯವ್ರಿಗೂ ಕೂಡ ಬಹಳನೇ ಒಳ್ಳೆಯದು ಅಂತ ಹೇಳ್ತೀನಿ. ನೀವು ನಿತ್ಯ ಆದರೆ ನಿತ್ಯ ನೀವು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿದರೆ ಈ ಎಲ್ಲ ಶುಭ ಫಲಗಳು ಖಂಡಿತವಾಗಿಯೂ ನಿಮಗೆ ಸಿಗ್ತದೆ. ನಾವು ಬರೀ ನಮಗೆ ಒಳ್ಳೇದದ ಅಂತ ಹೇಳಿ ನಾವು ಸುಮ್ಮನೆ ಕೂತ್ರೆ ಅಲ್ಲ, ಅದನ್ನು ಪಡ್ಕೊಳ್ಳಿಕ್ಕಾಗಿ ನಾವು ಏನಾದರೂ ದೈವ ಕಾರ್ಯಗಳನ್ನು ಮಾಡಬೇಕು. ಆಗಲೇ ನಮಗೆ ಅಂದುಕೊಂಡಿದ್ದೆಲ್ಲ ಕೆಲಸಗಳು ಸಿದ್ಧಿ ಆಗ್ತದೆ. ಈ ಸೂರ್ಯದೇವರು ಒಳ್ಳೆಯ ಶುಭ ಯೋಗದಲ್ಲಿ ನಿಮಗೆ ಪ್ರಾಪ್ತಿ ಆಗಲಿ ಅಂತಾರೆ ಮೀನರಾಶಿಯವರಿಗೆ. ಅದರ ಜೊತೆ ನೀವು ದೈವ ಸಂಕಲ್ಪವನ್ನು ಮಾಡ್ಕೊಂಡಾಗ ಮಾತ್ರ ಅವೆಲ್ಲವೂ ಸಿದ್ಧಿ ಸಿಗ್ತದೆ. ಅದಕ್ಕಾಗಿ ಈ ಒಂದು ತಿಂಗಳ ಪರ್ಯಂತ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ನೋಡ್ರಿ. ನಿಮಗೆ ಅನ್ಲಿಕ್ಕೆ ಬರೋದೇ ಇಲ್ಲಪ್ಪ, ಅಷ್ಟೊಂದು ಕಷ್ಟ ಅಂತ ಅನ್ನೋದಾದರೆ ಕೇಳ್ಬೋದು. ಆದರೆ ನಿಮಗೆ ಅನ್ಲಿಕ್ಕೆ ಬರ್ತಿದ್ರೆ ವಿಷ್ಣು ಸಹಸ್ರನಾಮ ಬೆಳಗ್ಗೆ ಸ್ನಾನ ಆದಮೇಲೆ ಪಾರಾಯಣ ಮಾಡಿರಿ. ಅಕಸ್ಮಾತ್ ನಿಮಗೆ ಬೆಳಗ್ಗೆ ನಾವು ಕೆಲಸಕ್ಕೆ ಹೋಗ್ತೀವಿ ಆಗೋದಿಲ್ಲ ಅನ್ನೋದ್ರೆ ಸಾಯಂಕಾಲ ಸಮಯದಲ್ಲಾದರೂ ಸೂರ್ಯ ಅಸ್ತ ಆಗುವಂಥ ಸಮಯದಲ್ಲಾದರೂ ಪಾರಾಯಣ ಮಾಡೋದ್ರಿಂದ ಮೀನರಾಶಿಯವರಿಗೆ ಬಹಳನೇ ಶುಭ ಫಲ ಪ್ರಾಪ್ತಿ ಆಗ್ಲಿಕತ್ತದ. ಇನ್ನೂ ಕೆಲವು ದಾನಗಳವ, ಆ ದಾನಗಳನ್ನು ನಾನು ದಾನದ ವಿಷಯದ ಬಂದಾಗ ಅಂದರೆ ಧನುರ್ಮಾಸದ ದಾನಗಳೇನು ಬರ್ತಾವಲ್ಲ ಅವನ್ನ ಆ ವಿಷಯ ಸಮಯದಲ್ಲಿ ಹೇಳ್ಕೊಡ್ತೀನಿ. ಖಂಡಿತವಾಗಿಯೂ ಪ್ರತಿಯೊಬ್ಬರೂ ಮಾಡಿರಿ. ಯಾಕಂದರೆ ಏನು ನೀವು ಕೊಡ್ತಿರೋ ಭಗವಂತನಿಗೆ ಅದೇ ನಿಮಗೆ ಮರಳಿ ಬರ್ತದೆ, ಎರಡರಷ್ಟು ಬರ್ತದೆ. ನೀವು 10 ರೂಪಾಯಿ ಕೊಟ್ಟರೆ ನಿಮಗೆ 100 ರೂಪಾಯಿ ಕೊಡುವಷ್ಟು ಭಗವಂತ ನಿಮಗೆ ಅನುಗ್ರಹವನ್ನು ಮಾಡ್ತಾನೆ. ಅದಕ್ಕಾಗಿ ಏನು ದಾನವನ್ನು ಕೊಡ್ತೀಯೋ ಅದನ್ನು ಪಡ್ಕೋತೀಯ ಅಂತ ಹೇಳಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಆ ರೀತಿ ಮಾಡಿ ನೋಡ್ರಿ, ನಿಮಗೆಲ್ಲವೂ ಒಳ್ಳೆಯದಾಗ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಧನುರ್ಮಾಸದ ಮಹತ್ವವನ್ನು ಮತ್ತೆ ಮುಂದುವರಿಸ್ತೀನಿ. ಕತೆಗಳವ, ದಾನಗಳವ, ಅವನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.